ಜೈ ಭೀಮ್, ಜೈ ಭೀಮ್. ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆಗೆ. ರಾಜ್ಯಾಧ್ಯಕ್ಷ, ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ. ಇದು ಇವತ್ತು ಆರಂಭ ಆಗಿದೆ. ಇದು first press meet ನಾನು ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ಜಾಸ್ತಿ ಪ್ರೆಸ್ ಮೀಟ್ ನಾನು ಆ ಬೇರೆ ಸಂಘಟನೆಯಲ್ಲಿ ಮಾಡಿದ್ದೀನಿ. ಮಾಡಿ ಕೂಡ ನನಗೆ ನ್ಯಾಯ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ರಾಜ್ಯಾಧ್ಯಕ್ಷನಾಗಿ ಇವತ್ತು ನನ್ನ ಸಂಘಟನೆ ಅಂತ ಇವತ್ತು ನನ್ನ ಜೊತೆ ಬಂದು ಕೈ ಎತ್ತಲಿಕ್ಕೆ, ನನ್ನ ಜೊತೆ ಸಾಥ್ ಕೊಡೋಕ್ಕೆ ಜನ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಹೇಳ್ತಾ ಇರೋದು ಮಾತು ಏನಂದರೆ, ನೀವು ರಾಜ್ಯಾಧ್ಯಕ್ಷರಾದರೆ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ. ಇವತ್ತು ಸುಮಾರು ನನಗೆ 3000 ಜನ ಮೇಲೆ ನನ್ನ ಜೊತೆ ಹಿಂದೆ ನಿಂತಿದ್ದಾರೆ. ಅವ್ರಿಗೆಲ್ಲ ನಾನು ನ್ಯಾಯ ಕೊಡಿಸ್ಬೇಕಂತ ನನಗೆ ಆಸೆ ಇದೆ. ಅವ್ರದ್ದೆಲ್ಲ ಏನು ಆಸೆ ಇದೆ ಎಲ್ಲ ಪೂರೈಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ಕೂಡ ನಾನು ಹೋಗಿ ಮಾತಾಡ್ಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಅವ್ರಿಗೂ ಒಂದು ಮನವಿ ಕೊಡಬೇಕಂತ ಆಸೆ ಪಡ್ತಾ ಇದ್ದೀನಿ. ಇವತ್ತು ಬಂದು ನಮ್ಮ ಸ್ಟೇಟ್ ಸೆಕ್ರೆಟರಿ ಇವತ್ತಿಲ್ಲ, ಅವ್ರ ದಾರಿಯಲ್ಲೆಲ್ಲ ಸ್ಟಕ್ ಆಗಿದ್ದಾರೆ. ಅವ್ರು ಕೂಡ ಭಾಳ ಉತ್ಸಾಹ ಮಾಡಿದ್ದಾರೆ ನನಗೆ. BT Shivakumar ಅವರು ನನಗೆ ಈ ಸಂಘಟನೆ ಮಾಡಬೇಕು, ನೀನು ಮಾಡಿಲ್ಲ ಅಂದರೆ ನಿನಗೆ ನ್ಯಾಯ ಸಿಗಲ್ಲ ಅಂತ ಹೇಳಿದ್ದಾರೆ. ಇವತ್ತಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಾಗಿ ನಾನು ಪ್ರಾರಂಭ ಮಾಡೋದು ಬಂದು ಬೋಗನಹಳ್ಳಿ ದೇವಸ್ಥಾನ, ಅಂಗಾಲ ಪರಮೇಶ್ವರಿ ದೇವಸ್ಥಾನ ರಾತ್ರಿ ರಾತ್ರಿ ಒಡೆದು ಹಾಕಿದ್ದಾರೆ. ಹುಲ್ಲಲ್ಲಿ ಸೈಟು, ಎರಡನೇದು ಹುಲ್ಲಲ್ಲಿ ಸೈಟು, ಮನೆಗಳು ಕಟ್ಟರೆ ಎಲ್ಲ ಒಡೆದು ಹಾಕ್ಬಿಡೋದು, ಬಡವರಿಗೆ ನ್ಯಾಯ ಸಿಗಲ್ಲ. ಇವತ್ತು ಅವ್ರಿಗೆ ಧ್ವನಿ ಎತ್ತಲಿಕ್ಕೆ ಇವತ್ತು ನನ್ನ ಸಂಘಟನೆಯಲ್ಲಿ ಅಲ್ಲ ನ್ಯಾಯಕ್ಕೋಸ್ಕರ ನಿಂತ್ಕೊಳ್ತೀವಿ, ಇವತ್ತು ಅನ್ಯಾಯಕ್ಕೋಸ್ಕರ ನಾವು ನಿಂತ್ಕೊಳ್ಳಲ್ಲ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಜೈ ಭೀಮ್. ನಮ್ಮ ಹೆಸರು ಆರ್ ಕಿರಣ್ ಕುಮಾರ್ ಅಂತ, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಏನು ಈ ದಿನ ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಜಯಕುಮಾರ್ ಸಾಹೇಬರು ಮತ್ತು ಅವರ ಉಪಾಧ್ಯಕ್ಷರಾದಂಥ ಅಶೋಕ್ ಅವರು ಮತ್ತು ಮಂಜುಳಾ ಮೇಡಮ್, ಮಹಿಳಾ ಘಟಕ ಅಧ್ಯಕ್ಷರು ಮಂಜುಳಾ ಮೇಡಮ್ ಅವರು ಮತ್ತು ಇನ್ನೂ ಇತರರು ರಾಜ್ಯ ಮಟ್ಟದಲ್ಲಿ ಇವತ್ತು ನೂತನ ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಂಘಟನೆ ಅಜೆಂಡಾ ಏನಂದರೆ, ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವ್ರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅವರು ಏನು ನೋವು ನಲಿವಿನಿಂದ ಅವರ ಒಂದು ಸಮಸ್ಯೆಯನ್ನು ಬಗೆಹರಿಸೋದೇ ಈ ಒಂದು ಸಂಘಟನೆಯ ಅಜೆಂಡಾ ಆಗಿದೆ. ಮತ್ತು ಇನ್ನು ಉಳಿದಂಥ ಜಿಲ್ಲೆಗಳಲ್ಲಿ ಈ ದಿನ ಇವತ್ತಿನಿಂದ ಪ್ರಾರಂಭ ಆಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳ ನೇಮಕಾತಿ ಏನಿದೆ ಅವರಿಗೆ ನೇಮಕಾತಿ ಪ್ರಮಾಣ ಪತ್ರ ಕೊಡುವ ಮುಖಾಂತರ ಇವತ್ತಿನಿಂದ ಈ ಸಂಘಟನೆ ಮುಂಚೂಣಿಯಲ್ಲಿದೆ ಮತ್ತು ಇಡೀ ರಾಜ್ಯದಲ್ಲಿ ಈ ಸಂಘಟನೆ ಬಹಳ ಎತ್ತರಕ್ಕೆ ಬೆಳೀತದೆ. ಅವ್ರ ಜೊತೆಯಲ್ಲಿ ನಾವು ಕೂಡ ಕೈ ಜೋಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
ಜೈ ಭೀಮ್.